ಜಗತ್ತಿನ ಅತ್ಯಂತ ಶ್ರೀಮಂತ ದೇಶ, ಜಗತ್ತಿನ ದೊಡ್ಡಣ್ಣ ಅಂತ ಕರೆದುಕೊಳ್ಳುವ ದೇಶ, ಆ ದೇಶದ ಈಗಿನ ಅಧ್ಯಕ್ಷರಂತೂ ನಾನೇ ಜಗತ್ತಿನ ಎಲ್ರಿಗಿಂತಲೂ ಪವರ್ಫುಲ್ ಅಂತ ಕೊಚ್ಕೊಳ್ಳೋರು, ಜಗತ್ತಿನಲ್ಲಿ ಎಲ್ಲಿ ಏನೇ ಬೆಳವಣಿಗೆಯಾದ್ರೂ ಅದನ್ನ ನಾನೇ ಮಾಡಿಸಿದ್ದು ಅಂತ ಹೇಳೋರು, ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಸಹಾಯಧನ ನೀಡುವ ದೇಶ. ಅಂತಹ ಅಮೆರಿಕಕ್ಕೆ ಅದರ ಮೋಸ್ಟ್ ಪವರ್ಫುಲ್ ಅಧ್ಯಕ್ಷರಿಗೆ ಪ್ರಯಾಣಿಸೋಕೆ ಒಂದು ವಿಶೇಷ ವಿಮಾನವನ್ನ ಒಂದು ಅರಬ್ ದೇಶದಿಂದ ಬಿಟ್ಟಿಯಾಗಿ ಪಡೆದುಕೊಳ್ಬೇಕಾಗಿದೆಯಾ? ಸ್ವತಃ ಡೊನಾಲ್ಡ್ ಟ್ರಂಪ್ ಆಗರ್ಭ ಶ್ರೀಮಂತ, ಅಕ್ಕಪಕ್ಕದಲ್ಲಿ ಎಲಾನ್ ಮಸ್ಕ್ರಂತಹ ಜಗತ್ತಿನ ಅತಿ ಸಿರಿವಂತರನ್ನ ಇಟ್ಟುಕೊಂಡಿರುವ ಅಧ್ಯಕ್ಷ. ಅಮೆರಿಕ ಸರ್ಕಾರವು ಜಗತ್ತಿನಲ್ಲೇ ಅತಿ ಶ್ರೀಮಂತ. ಹಾಗಿರುವಾಗ ಹೋಗಿ ಹೋಗಿ ಇನ್ನೊಂದು ದೇಶದಿಂದ ಅಧ್ಯಕ್ಷರ ವಿಶೇಷ ವಿಮಾನವನ್ನ ಫ್ರೀಯಾಗಿ ಯಾಕಾದ್ರೂ ತಗೋಬೇಕು? ಅದೇ ಈಗ ಅಮೆರಿಕದಲ್ಲಿ ದೊಡ್ಡ ವಿವಾದ ಆಗಿದೆ. ಅಲ್ಲಿನ ವಿಪಕ್ಷ ಇದನ್ನ ದೊಡ್ಡ ಇಶ್ಯೂ ಮಾಡಿದೆ. ಆಡಳಿತ ಪಕ್ಷದಲ್ಲೂ ಟ್ರಂಪ್ ನಡೆ ಬಗ್ಗೆ ಒಳಗೊಳಗೆ ತೀವ್ರ ಅಸಮಾಧಾನ ಇದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಖತಾರ್ ರಾಜಮನೆತನ ನಾನೂರು ಮಿಲಿಯನ್ ಡಾಲರ್ ಮೌಲ್ಯದ ಜೆಟ್ ಅನ್ನ ಉಡುಗೊರೆಯಾಗಿ ನೀಡೋಕೆ ಹೊರಟಿದೆ. ಖತರ್ ಗಿಫ್ಟ್ ಆಗಿ ನೀಡಿರುವ ಈ Boeing seven four seven eight ವಿಮಾನವನ್ನ ತಾತ್ಕಾಲಿಕವಾಗಿ ಏರ್ ಫೋರ್ಸ್ ಒನ್ ಬದಲಿಗೆ ಬಳಸೋಕೆ ಉದ್ದೇಶಿಸಲಾಗಿದೆ ಅಂತ ವರದಿಗಳು ಹೇಳ್ತಿವೆ. ಏರ್ ಫೋರ್ಸ್ ಒನ್ ಅಂದ್ರೆ ಅಮೆರಿಕ ಅಧ್ಯಕ್ಷರು ಪ್ರಯಾಣಿಸುವ ಅಧಿಕೃತ ವಿಮಾನದ ಹೆಸರು. ಅದರಲ್ಲಿ ಅಮೆರಿಕ ಅಧ್ಯಕ್ಷರಿಗೆ ಶ್ವೇತಭವನದಲ್ಲಿ ಏನೇನು ವ್ಯವಸ್ಥೆಗಳು ಲಭ್ಯನೋ ಅದೆಲ್ಲವೂ ಇರತ್ತೆ. ಸುರಕ್ಷತಾ ದೃಷ್ಟಿಯಿಂದಲೂ ವಿಶ್ವದಲ್ಲೇ ಅತ್ಯಂತ ಸುರಕ್ಷಿತ ವಿಮಾನ ಅದು. ಅಮೆರಿಕ ಸರ್ಕಾರದ ಬಳಿ ಈಗ ಅಧ್ಯಕ್ಷರಿಗಾಗಿ ಇರುವ ಏರ್ ಫೋರ್ಸ್ ಒನ್ ವಿಮಾನಗಳು ತೊಂಬತ್ತರ ದಶಕದ್ದು. ಹಾಗಾಗಿ ಅಮೆರಿಕನ್ ಕಂಪನಿ ಬೋಯಿಂಗ್ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ವಿಮಾನವನ್ನ ಬದಲಿಸೋಕೆ ಎರಡು ಹೊಸ ಏರ್ ಫೋರ್ಸ್ ಒನ್ಗಳನ್ನ ನಿರ್ಮಿಸ್ತಾ ಇದೆ. ಅದರ ವೆಚ್ಚನೇ ಸುಮಾರು ಐದು ಬಿಲಿಯನ್ ಡಾಲರ್ ಆಗಬಹುದು ಅಂತ ಅಂದಾಜಿಸಲಾಗಿದೆ. ಸಮಸ್ಯೆ ಏನು ಅಂತಂದ್ರೆ ಅವು ನಾಲ್ಕು ಅಥವಾ ಐದು ವರ್ಷ ತಡವಾಗಿವೆ ಮತ್ತು ಟ್ರಂಪ್ ಅಧಿಕಾರಾವಧಿ ಮುಗಿಯೋ ಹೊತ್ತಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಸಿದ್ಧವಾಗಬಹುದು ಅಂತ ಹೇಳಲಾಗಿದೆ. ಈ ನಡುವೆನೇ ಟ್ರಂಪ್ಗೆ ಖತರ್ ಉಡುಗೊರೆಯಾಗಿ ನೀಡಲಿರುವ ವಿಮಾನ ಸುದ್ದಿಯಲ್ಲಿದೆ. ಟ್ರಂಪ್ ಖತರ್ ಕೊಡುವ ವಿಲಾಸಿ ವಿಮಾನಂದದ ಉಡುಗೊರೆ ಸ್ವೀಕರಿಸಿ ಅದನ್ನೇ ಏರ್ ಫೋರ್ಸ್ ಒನ್ ಆಗಿ ಬದಲಾಯಿಸಿ ಬಳಸುವ ಉಮೇದಿನಲ್ಲಿದ್ದಾರೆ. ಹಾರುವ ಅರಮನೆ ಅಂತಾನೆ ಕರೆಯಲಾಗುವ ಈ ವಿಮಾನ ಉತ್ತಮವಾಗಿ ವಿನ್ಯಾಸಗೊಳಿಸಲಾದ ಸ್ನಾನಗೃಹಗಳು, ಖಾಸಗಿ ಮಲಗೋ ಕೋಣೆಗಳು ಮತ್ತು ಭವ್ಯವಾದ ಮೆಟ್ಟಿಲುಗಳಿಂದ ಕೂಡಿದ ಐಷಾರಾಮಿ ಒಳಾಂಗಣವನ್ನು ಹೊಂದಿದೆ. ಇದನ್ನ ಅಮೆರಿಕಕ್ಕೆ ನೀಡುವ ಮೊದಲು ಖತರ್ ರಾಜಮನೆತನದ ಸದಸ್ಯರು ಮತ್ತು ನಂತರ ಟರ್ಕಿಶ್ ಸರ್ಕಾರ ಬಳಸ್ತಿದ್ರು. ಈ ಹಿಂದೆ ಟ್ರಂಪ್ ಅವರ ಮಧ್ಯಪ್ರಾಚ್ಯ ಪ್ರವಾಸದ ಸಮಯದಲ್ಲಿ ಖತರ್ ಅಮೆರಿಕ ಸರ್ಕಾರಕ್ಕೆ ಮೆಗಾ ಜೆಟ್ ಅನ್ನ ನೀಡ್ತಿದೆ ಅನ್ನೋ ವರದಿಗಳು ಬಂದಿದ್ವು. ಆದ್ರೆ ಟ್ರಂಪ್ ಈ ವರದಿಗಳನ್ನ ನಿರಾಕರಿಸಿದ್ರು. ವಿಮಾನಕ್ಕೆ ಅಮೆರಿಕ ಹಣ ನೀಡಿದೆ ಮತ್ತು ಅದು ಉಡುಗೊರೆಯಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಈಗದು ಸಂಪೂರ್ಣವಾಗಿ ಉಚಿತವಾಗಿಯೇ ಕೊಡಲಾಗ್ತಿರುವ ವಿಮಾನ ಅಂತ ಖಚಿತವಾಗಿದೆ. ಇದೇ ಟ್ರಂಪ್ ಈ ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಖತರ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಖತರ್ ಸರ್ಕಾರ ಭಯೋತ್ಪಾದನೆಯನ್ನ ಬೆಂಬಲಿಸ್ತಿದೆ ಅಂತ ಹೇಳಿದ್ರು. ಟ್ರಂಪ್ ಅವರ ಪಕ್ಷದವರು ಖತರ್ ಫೆಲೆಸ್ತೀನ್ನ ಹಮಾಸ್ ಅನ್ನ ಬೆಂಬಲಿಸ್ತಿದೆ ಅಂತ ಆರೋಪ ಮಾಡ್ತಾನೆ ಬಂದಿದ್ದಾರೆ. ಈಗ ನೋಡಿದ್ರೆ ಅದೇ ಟ್ರಂಪ್ ಖತರ್ಗ್ ಹೋಗಿ ಭರ್ಜರಿ ಸ್ವಾಗತ ಆತಿಥ್ಯ ಪಡೆದಿದ್ದಾರೆ. ಅದೇ ದೇಶದಿಂದ ಒಂದು ವಿಲಾಸಿ ವಿಮಾನವನ್ನು ಪಡೆದುಕೊಳ್ಳೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಏರ್ ಫೋರ್ಸ್ ಒನ್ ಆಗಿ ತಾತ್ಕಾಲಿಕವಾಗಿ ಈ ವಿಮಾನವನ್ನು ಬಳಸುವ ಸಾಧ್ಯತೆ ಬಗ್ಗೆ ಖತರ್ನ ರಕ್ಷಣಾ ಸಚಿವಾಲಯ ಮತ್ತು ಯುಎಸ್ ರಕ್ಷಣಾ ಇಲಾಖೆಗಳು ಪರಿಶೀಲಿಸುತ್ತಿವೆ ಅಂತ ಹೇಳಲಾಗಿದೆ.
ಈ ವಿಷಯ ಆಯಾ ಕಾನೂನು ಇಲಾಖೆಗಳಿಂದ ಪರಿಶೀಲನೆಯಲ್ಲಿದೆ ಮತ್ತು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿಲ್ಲ. ಖತರ್ ಕೊಟ್ಟ ವಿಮಾನವನ್ನ ಏರ್ಫೋರ್ಸ್ ಒನ್ ಆಗಿ ಬದಲಾಯಿಸೋದು ಸುಲಭನೂ ಅಲ್ಲ, ಅಗ್ಗಾನೂ ಅಲ್ಲ. ಅದಕ್ಕೆ ಸಾಕಷ್ಟು ಸಮಯ ಮತ್ತು ವೆಚ್ಚ ತಗುಲಲಿದೆ. ಅಮೆರಿಕ ಸಂವಿಧಾನದಲ್ಲಿರುವ ಸಂಭಾವನೆಗಳ ಷರತ್ತಿನ ಪ್ರಕಾರ ಸರ್ಕಾರಿ ಅಧಿಕಾರಿಗಳು ಅಮೆರಿಕ ಕಾಂಗ್ರೆಸ್ನಿಂದ ಅನುಮತಿಯನ್ನ ಪಡೆಯದೆ ವಿದೇಶಿ ನಾಯಕರು ಅಥವಾ ದೇಶಗಳಿಂದ ಉಡುಗೊರೆಗಳು, ಬಿರುದುಗಳು ಅಥವಾ ಹುದ್ದೆಗಳನ್ನ ಸ್ವೀಕರಿಸುವಂತಿಲ್ಲ. ಯಾವುದೇ ಲಾಭ ಅಥವಾ ಹುದ್ದೆಯನ್ನ ಹೊಂದಿರುವ ವ್ಯಕ್ತಿ ಕಾಂಗ್ರೆಸ್ನ ಒಪ್ಪಿಗೆ ಇಲ್ಲದೆ ಯಾವುದೇ ಉಡುಗೊರೆ ಅಥವಾ ಸಂಭಾವನೆಯನ್ನ ಸ್ವೀಕರಿಸುವಂತಿಲ್ಲ ಅಂತ ಅದು ಹೇಳುತ್ತೆ. ಸೆನೆಟ್ ಅಲ್ಪಸಂಖ್ಯಾತ ನಾಯಕ ಚಕ್ ಶುಮರ್ ಇದು ಕೇವಲ ಲಂಚವಲ್ಲ, ಇದು ವಿದೇಶಿ ಪ್ರಭಾವ ಅಂತಾನೆ ಹೇಳಿದ್ದಾರೆ. ಟೀಕೆಗಳಿಗೆ ಪ್ರತಿಕ್ರಿಯೆ ನೀಡಿರುವ ಡೊನಾಲ್ಡ್ ಟ್ರಂಪ್, ಈ ಉಡುಗೊರೆ ದೇಶಕ್ಕೆ ನೀಡಲಾಗಿದೆ, ನನಗೆ ನೀಡಲಾಗಿಲ್ಲ, ಇದನ್ನ ರಕ್ಷಣಾ ಇಲಾಖೆಗೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. Boeing seven four seven eight ವಿಮಾನವನ್ನ ಏರ್ಫೋರ್ಸ್ ಒನ್ಗೆ ತಾತ್ಕಾಲಿಕ ಬದಲಿಯಾಗಿ ಬಳಕೆ ಮಾಡೋದ್ರಿಂದ ಸಾಕಷ್ಟು ಹಣ ಉಳಿಸ್ತಿದ್ದೇವೆ, ಇದನ್ನ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ಗಾಗಿ ಬಳಕೆ ಮಾಡ್ತೀನಿ ಅಂತ ಟ್ರಂಪ್ ಹೇಳಿದ್ದಾರೆ. ಈಗ ಹೇಗಾದ್ರೂ ವಿಮಾನವನ್ನ ಪಡೆದುಕೊಳ್ಳೋಕೆ ಮೊದಲು ಅದನ್ನ ಅಮೆರಿಕ ಸರ್ಕಾರಕ್ಕೆ ಪಡೆದ ಹಾಗೆ ತೋರಿಸಿ ಅಧ್ಯಕ್ಷ ಹುದ್ದೆಯಿಂದ ಇಳಿಯುವಾಗ ತನ್ನ ಖಾಸಗಿ ಸಂಗ್ರಹಕ್ಕೆ ಸೇರಿಸುವ ಪ್ಲಾನ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಅಂದ್ರೆ ಕೊನೆಗೂ ಆ ವಿಲಾಸಿ ವಿಮಾನ ಸೇರೋದು ಟ್ರಂಪ್ ತೆಕ್ಕೆಗೆ. ಈ ವಿಷಯ ಗೊತ್ತಿರುವ ಅಮೆರಿಕದ ವಿಪಕ್ಷಗಳು ಹಾಗೂ ಆಡಳಿತ ಪಕ್ಷದ ಒಂದು ವರ್ಗ ಯಾವ ಕಾರಣಕ್ಕೂ ಅದನ್ನ ಸ್ವೀಕರಿಸಲೇಬಾರದು ಅಂತ ಒತ್ತಡ ಹಾಕ್ತಿದ್ದಾರೆ. ನಾನೂರು ಮಿಲಿಯನ್ ಡಾಲರ್ನ ಐಷಾರಾಮಿ ಜಂಬೋ ಜೆಟ್ಗೆ ಬದಲಾಗಿ ಟ್ರಂಪ್ ಬಳಿ ಖತರ್ ಯಾವುದಾದ್ರೂ ಬೇಡಿಕೆಯನ್ನ ಇಟ್ಟಿದ್ಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಭವಿಷ್ಯದಲ್ಲಿ ಅದು ಹಾಗೆ ಮಾಡೋದಿಲ್ಲ ಅಂತ ಅಮೆರಿಕನ್ ಜನ ಹೇಗೆ ಖಚಿತವಾಗಿ ನಂಬಬಹುದು ಅನ್ನೋ ಅನುಮಾನನೂ ವ್ಯಕ್ತವಾಗ್ತಿದೆ. ಅಷ್ಟಕ್ಕೂ ಅಮೆರಿಕದಂತಹ ಬಲಿಷ್ಠ ರಾಷ್ಟ್ರಕ್ಕೆ ತನ್ನ ಅಧ್ಯಕ್ಷರ ಪ್ರಯಾಣಕ್ಕಾಗಿ ಖತರ್ನಂತಹ ಪುಟ್ಟ ದೇಶವೊಂದರಿಂದ ವಿಮಾನ ಪಡೆದುಕೊಳ್ಳುವ ದರ್ದ್ ಯಾಕೆ ಅನ್ನೋದೇ ಬಹಳ ನಿಗೂಢವಾಗಿದೆ. ಇದು ಅಮೆರಿಕ ಸರ್ಕಾರಕ್ಕೆ ಬೇಕಿರೋದಾ ಅಥವಾ ಸ್ವತಃ ಟ್ರಂಪ್ ಖಾಸಗಿ ಬಳಕೆಗೆ ಖಾಸಗಿ ಸೊತ್ತಿಗೆ ಸೇರಿಸೋಕೆ ಬೇಕಾಗಿರೋದಾ ಅನ್ನೋದು ಬಹಳ ಮುಖ್ಯ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.